ನಮಸ್ತೆ ನಮಸ್ಕಾರ ಕಾರ್ಯಾಚರಣೆ ಎಷ್ಟು ಗಂಟೆ ಪ್ರಾರಂಭ ಆಯ್ತು ಕಾರ್ಯಾಚರಣೆ ಮುಗಿಯಿತು ಇವಾಗ ಈಗ ಒಂದ್ ಸುಮಾರು ನಾಲ್ನಾ ಗಂಟೆಗೆ ಬೇಲೂರು ಹಾಸ್ತಿ ಚಿಕ್ಕಮಂಗ್ಳೂರ್ ಮೂಲಕ ಶಿವಮೊಗ್ಗಕ್ಕೆ ಅಂತ ಬರಕ್ಕೆ ಅಂತ ಭೀಮತಿ ಯಾತ್ರ ಕೂಡ ಹೋದ್ರು ಓಕೆ ಮಕ್ಕನೇ ಅದ ಎರಡು ದಿವಸದಿಂದ ರೆಸ್ಟ್ ಮಾಡಿದ್ರು ವಿಕ್ರಾಂತ್ ಹಿಡಿದ ಮೇಲೆ ನಿನ್ನೆ ಚೆನ್ನಾಗಿ ಟ್ರ್ಯಾಕಿಂಗ್ ಆಗಿತ್ತು ಕಾಕನ್ ಮನೆ ಹತ್ರ ಇತ್ತು ಬೆಳಗೌಡ ಭಾಗ ಬಟ್ ಇನ್ನೊಂದ್ ದಿನ ರೆಸ್ಟ್ ಇರಲಿ ಅನ್ಬಿಟ್ಟು ಮನೆ ಕೂಡ ರೆಸ್ಟ್ ಮಾಡೋರು ಎರಡು ದಿವಸ ರೆಸ್ಟ್ ಬಳಿಕ ಇವತ್ತು ಭಾನುವಾರ ಕ್ಯಾಪ್ಚರಿಂಗ್ ಶುರು ಮಾಡ್ತಾರೆ ಗಂಟೆಗೆ ಎಲ್ಲ ನಮ್ಮ ಏಳು ಆನೆಗಳು ಕೂಡ ಫಸ್ಟ್ ಕಾಕನ ಮನೆಗೆ ಆಕಡೆ ಹೋಗಿರ್ತಾರೆ ಅಲ್ಲಿ ಮತ್ತೆ ಲೊಕೇಶನ್ ಚೇಂಜ್ ಆಗಿದೆ ಯಾಕಂದ್ರೆ ಆನೆ ಅದು ಪಾಸ್ ಆಗುತ್ತೆ ಮೂವ್ಮೆಂಟ್ ಆಗ್ಬಿಡುತ್ತೆ ನಂತರ ಉದಯ್ ರೋಡ್ ಬೆಳಗೋಡಿಂದ ನಿಮ್ಗೆ ರೈಟ್ ಸೈಡ್ ಹೋಗ್ಬೇಕಾದ ಉದಯ ರೋಡ್ ಅಲ್ಲಿ ಒಂದು ಕಾಫಿ ತೋಟ ಹಿಂದೆ ಒಂದು ಫಾರೆಸ್ಟ್ ಬರುತ್ತೆ ಸೊ ಅಲ್ಲಿ ಅಲ್ಲಿ ಟ್ರ್ಯಾಕ್ ಆಗಿದೆ ಅಂತ ಗೊತ್ತಾಗುತ್ತೆ ನಂತರ ಎಲ್ಲ ಸಾಕಾನೆಗಳನ್ನ ಅಲ್ಲಿ ಇಳಿಸಿ ಹೊಳಗಡೆ ತಗೊಂಡೋಗಿ ಡಾಟ್ ಮಾಡಿ ಸ್ವಲ್ಪ ಚಾರ್ಜ್ ಮಾಡಕ್ ಬಂತು ತುಂಬಾ ಚೆನ್ನಾಗಿದೆ ಬಲಶಾಲಿ ಆಗಿದೆ ಒಂದು ಹದಿನೇಳು ವರ್ಷ ಅಂತ ಅಪ್ರಾಕ್ಸಿಮೇಟ್ ಇದೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಒಂಬತ್ತು ಗಂಟೆಗೆ ಹೊರಟರು ಇಲ್ಲಿಂದ ಬಿಕ್ಕೋಡು ಕ್ಯಾಂಪ್ ಇಂದ ಮತ್ತೆ ಕಾಕರ ಮನೆ ಆ ಕಡೆ ಮತ್ತೆ ಮೂಮೆಂಟ್ ಆಯ್ತು ಮತ್ತೆ ಈ ಕಡೆ ಉದಯವರ ಸೈಡ್ ಬಂದು ಕಾಫಿ ತೋಟದ್ದು ಹಿಂದೆ ಫಾರೆಸ್ಟ್ ಬರುತ್ತೆ ಆಕ್ಚುಲಿ ಇದೆ ಕೊಲೆ ಮಾಡ್ತಿದ್ದಾನೆನ ಏನು ಮಕ್ನ ಎರಡು ಮಕ್ಕನ ಇದೆ ಈ ಕಡೆ ಸಕಲೇಶಪುರ ಸೈಡು ಕ್ಲಾರಿಟಿ ಇಲ್ಲ ಯಾವುದು ಅಂತ ಓಕೆ ಓಕೆ ಯಾವ್ದು ನಮ್ಮ ನೋಡಿದ್ರ ಬಗ್ಗೆ ಗೊತ್ತಿಲ್ಲ ಬಟ್ ಕೇಜಿಂಗ್ ಮಾಡೋದು ಹೌದು ವಿಡಿಯೋ ನಾವು ನೋಡ್ತಾ ಇದ್ವಿ ಆ ಮಹೇಂದ್ರನ್ಗೆ ಚಾರ್ಜ್ ಮಾಡ್ತಾ ಇದೆ ಹೌದು ಹೌದು ತುಂಬಾ ಪವರ್ಫುಲ್ ಇದೆ ಸೊಂಡ್ಲಲ್ಲೇ ಬರೋದು ಇದು ನಮ್ಮ ಇದು ಯಾವ ಯಾವ ಆನೆ ಮೇಲೆ ಡಾಟ್ ಮಾಡಿದ್ರು ಇದನ್ನ ಏಕಲವ್ಯ ಕಲಬಿಯ ಮೇಲೆ ಕುತ್ಕೊಂಡು ಹೋಗಿದ್ರು ಆಮೇಲೆ ಓದ್ಸ ವಿಕ್ರಾಂತಿಗೆ ಕ್ಯಾಪ್ಚರಿಂಗ್ ಇವ್ರು ಬಂದಿರಲ್ಲ ಅಕ್ರಮ್ ಸರ್ ಈ ತರ ಅಕ್ರಮ್ ಸರ್ ಕೂಡ ಭಾಗಿಯಾಗಿದ್ರು ರಂಜನ್ ಸರ್ ರಮೇಶ್ ಡಾಕ್ಟರ್ ಸರ್ ಅವರ ನೇತೃತ್ವದಲ್ಲಿ ಕಂಪ್ಲೀಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಟಿಎಫ್ ವರ್ಕ್ ಟೀಮ್ ಸೇರಿ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅಲ್ಲಿ ಭಾಗಿಯಾಗಿದ್ರು ಮಕ್ಕಳ ಸೇರಿ ಆಗಿದೆ ಥರ್ಡ್ ಕ್ಯಾಪ್ಚರ್ ಇದು ಒಂದು ಒಂದು ವಾರದಲ್ಲಿ ಮೂರ್ ಆನೆ ಹಿಡಿದಾರೆ ಈಗ ಹೌದು ತುಂಬಾ ಯಶಸ್ವಿ ಆಯಿತು ಅಭಿಮಾನಿ ಕಾರ್ಯಾಚರಣೆ ಮಾಡ್ತಾ ಇದಾರೆ ಹೌದೌದು ಕಟ್ಟಿಲೇ ಬಂದ್ರು ಈಗ ಯಾಕಲ್ಲಾಗ ನೀವು ನೋಡ್ತೀರ ಹಂಗೆ ಯಾವ ತರ ರೆಸ್ಪಾಂಡ್ ಮಾಡ್ತಿದ್ದಾನೆ ಹಿಡ್ದು ಎರಡು ವರ್ಷ ಎರಡು ವರ್ಷದಲ್ಲೇ ದಸರಾಗು ಸೆಲೆಕ್ಟ್ ಆದ ತುಂಬಾ ಚೆನ್ನಾಗಿ ಏಕಲಾಗಿ ಹೆಸರು ಮಾಡ್ತಾ ಇದ್ದಾನೆ ಈಗ ಮೊನ್ನೆನೂ ಅಷ್ಟೇ ವಿಕ್ರಾಂತ್ ನಲ್ಲಿ ಬಿಟ್ಟು ಬರೋಕ್ ಹೋದಾಗ್ಲೂ ಕೂಡ ಇದ್ರು ವಿಕ್ರಾಂತ್ ಜೊತೆ ಕೂಡ ಸ್ವಲ್ಪ ಫೈಟ್ ಆಯ್ತು ಸಕ್ರೆ ಬೈಲಲ್ಲಿ ನೈಟ್ ಹೌದು ಹೌದು ವೈರಲ್ ಆಗಿತ್ತು ಸೊ ಈಗ ಏಕ್ ಲೈವಿಂಗ್ ಒಳ್ಳೆ ಪ್ರಿಫರೆನ್ಸ್ ಸಿಗ್ತಾ ಇದೆ ಹೌದು ನಂಬಿಕೆ ಇಡಬಹುದು ಫ್ಯೂಚರ್ ಫ್ಯೂಚರ್ನಲ್ಲೂ ಈಗಲೂ ಅಷ್ಟೇನೆ ಪ್ರೂವ್ ಮಾಡಿದಾರ ಪೆನ್ಸಿಲ್ ಕೋರ್ ಅಂತಿದೆ ಮಾಹಿತಿ ಇಲ್ಲ ಓಕೆ ನಾಲ್ಕು ಆನೆ ಆರ್ಡರ್ ಆಗಿರೋದು ಮೂರ್ ಆನೆ ಆಗಿದೆ ನೆಕ್ಸ್ಟ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಡಿಪಾರ್ಟ್ಮೆಂಟ್ ಕಾತ್ ನೋಡಬೇಕು ಈಗ ನಮ್ಮ ಸಕ್ರೆ ಇದು ಪ್ರಾಲ್ ಆಗ್ತಾರೆ ಈಗ ಈಗ ಸಕ್ರೆಬೈಲಿಗೆ ನಾಲ್ಕು ಗಂಟೆಗೆ ಈ ಕಡೆ ಪಿಕ್ಕೋಡ್ ಕ್ಯಾಂಪ್ ಬೇಲೂರು ಹಸಿ ಚಿಕ್ಕಮಂಗ್ಳೂರ್ ಕಡೆಯಿಂದ ಶಿವಮೊಗ್ಗ ಹೋಗಿ ನೆಕ್ಸ್ಟ್ ಒಂದು ಎಂಟು ಗಂಟೆ ಅವಾಗ ತಲುಪ್ತಾರೆ ಒಂದು ಒಂಬತ್ತುವರೆ ಅಷ್ಟೊತ್ತಿಗೆ ಕ್ರಾಲ್ಗೆ ಹಾಕ್ತಾರೆ ಒಂದಿನ ರೆಸ್ಟ್ ಆಗುತ್ತೆ ಭೀಮಾ ಮತ್ತೆ ಏಕ್ಲವ್ಯ ಬಿಟ್ಟು ಬರೋಕ್ ಹೋಗಿದ್ದಾರೆ ನಾಳೆ ರಿಟರ್ನ್ ಆಗ್ತಾರೆ ಬಿಕ್ಕೋಡ್ ಕ್ಯಾಂಪ್ ಗೆ ಕ್ಯಾಂಪ್ ಕ್ಯಾಂಪ್ಗೆ ಭೀಮಾ ಮತ್ತೆ ಏಕ್ಲವ್ಯ ಬರ್ತಾರೆ ಅಂದ್ರೆ ಶಿವಮೊಗ್ಗ ಸೇರ್ಪಡೆದಿಂದ ವಿಕ್ರಾಂತ ಹಾಗೂ ಮಕನ ಹೌದು ಸಾಮಾನ್ಯವಾಗಿ ಸಕಲೇಶ್ಪುರದ ಹಿಡಿದಂತ ಆನೆಗಳೆಲ್ಲ ದುಬಾರೇ ಬತ್ತಿಗೋಡ್ ಜೋ ಆಗ್ತಿದ್ದು so ತುಂಬಾ ವರ್ಷ ಇರ್ಬೋದು ತುಂಬಾ ವರ್ಷದ ಬಳಿಕ ಈಗ ಶಿವಮೊಗ್ಗಕ್ಕೆ ಕಳ್ಸಿ ಕೊಟ್ಟಿರೋದು ಹೌದು ಶಿವಮೊಗ್ಗದಲ್ಲೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಆನೆಗಳು ಇತ್ತೀಚಿನ ಮಟ್ಟಿಗೆ ವಿಕ್ರಮ್ ಗೌಡ್ರು ಹೇಳಿದ್ರು ಕೆಲವು ಇದರಲ್ಲಿ ಇಂಟರ್ವ್ಯೂಗಳಲ್ಲೂ ಗಳಲ್ಲೂ ಇವ್ರು ಹೇಳಿದ್ರು ಸಿಟಿ ಹಬ್ಬ ಡಾಕ್ಟರ್ ಹೌದು ಆಕ್ಚುಲಿ ಹೇಳ್ಬೇಕಂದ್ರೆ ಶಿವಮೊಗ್ಗದಲ್ಲಿ ದೊಡ್ಡ ಹಿಸ್ಟ್ರಿ ಇದೆ ಆನೆ ಕ್ಯಾಂಪ್ ಗೆ ತುಂಬಾ ಹಳೆ ಕ್ಯಾಂಪ್ ಅದು ನಮ್ ದ್ರೋಣ ಆನೆನು ಅಲ್ಲೇ ಇದ್ದಿದ್ದು ಅಂಬಾರಿ ಓಡಿಸಿತ್ತಲ್ಲ ಹದಿನೆಂಟು ಸತಿ ಅದೂ ಅಲ್ಲೇ ಇದ್ದಿದ್ದು ಹೌದು ಈಗ ಒಳ್ಳೆ ನೇಮ್ ಆಗುತ್ತೆ ಈಗ ಒಂದು ಒಳ್ಳೆ ಆನೆ ನೆಕ್ಸ್ಟ್ ಅಲ್ಲಿ ಯಾವುದು ಇರ್ಲಿಲ್ಲ ಇದು ಈ ದುಬಾರಿ ಎರಡು ಆನೆ ಆಗಿದೆ ಈಗ ಮಕ್ಕಳ ಸಕ್ರೆ ನೋಡಿದಾಗ ಯಾವುದು ಇರ್ಲಿಲ್ಲ ಒಂದ್ ಆನೆ ಒಂದು ಎಜುಕೇಶನ್ ಪರ್ಪಸ್ಗೂ ಕೂಡ ವಿಸಿಟರ್ ಪ್ರವಾಸಿಗರಿಗೆ ನೋಡಕ್ ಚೆನ್ನಾಗಿರುತ್ತೆ ಇದೆ ಫಸ್ಟ್ ಅಲ್ಲಿಗೆ ಫಸ್ಟ್ ಮಕ್ಕನ ಇದೇ ಬಹುಶಃ ಓಕೆ ಈಗ ನೆಕ್ಸ್ಟ್ ನೋಡ್ಬೇಕು ಈಗ ನಾಳೆ ರೆಸ್ಟ್ ಇರುತ್ತೆ ಎಲ್ಲರಿಗೂ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ನಾಳೆ ಗೊತ್ತಾಗುತ್ತೆ ನಾಳೆ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಕ್ಯಾಪ್ಚರಿಂಗ್ ಆಗುತ್ತಾ ಅಥವಾ ಅಷ್ಟೇನ ಕ್ಲೋಸ್ ಏನು ಅಂತ ನಾಳೆ ಈವ್ನಿಂಗ್ ಅಷ್ಟೊತ್ತಿಗೆ ಗೊತ್ತಾಗುತ್ತೆ